ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ನಿಮ್ಮನ್ನ ತೆರೆ ಮೇಲೆ ನೋಡೋದೇ ನಮ್ಮೆಲ್ಲರಿಗೂ ಕೂಡ ಖುಷಿ ಇಂತಹ ಅದ್ಭುತ ಕಂಟೆಂಟ್ ಇರುವಂತಹ ಸಿನಿಮಾದಲ್ಲಿ ನೀವು ಭಾಗಿಯಾಗಿರೋದು ನಮ್ಮೆಲ್ಲರ ಸೌಭಾಗ್ಯ ಸಿನಿಮಾದ ಬಗ್ಗೆ ನಿಮ್ಮ ಮಾತು ಡೈರೆಕ್ಟರ್ಗೆ ನನ್ನ ಸಲೂಟ್ ಅಪ್ಪು ಬಹಳ ಇಷ್ಟಪಟ್ಟು ಮಾಡಿದರೆ ಕಷ್ಟಪಟ್ಟು ಮಾಡಿದ್ರ ಬಗ್ಗೆ ಇಷ್ಟಪಟ್ಟು ಮಾಡಿದ್ರು ಸಿನಿಮಾ ನನಗೆ ತುಂಬಾ ಖುಷಿ ಆಯ್ತು ಅರೆ ಈ ಸಿನಿಮಾದ ನಾನು ಇದ್ದೀನಿ ಅಂತ ಒಂದು ಹೆಮ್ಮೆ ಆಗುತ್ತೆ ಆ ಅಪ್ಪು ತೂಕ ನಾವು ತೂ ಆಗುತ್ತೆ ಗೊತ್ತಿಲ್ಲ ನನಗೆ ಬಟ್ ಈ ಪಿಕ್ಚರ್ ನನಗೇನು ಇಷ್ಟ ಆಯಿತು ಅಂತ ಯಾವುದಕ್ಕೆ ಒಪ್ಕಂಡೆ ಅಂದರೆ ಒಂದು ಒಳ್ಳೆ ಸಮಸ್ಯೆ ಇದೆ ಒಂದು ಒಳ್ಳೆ ಪ್ರಶ್ನೆ ಇದೆ ಎಲ್ರಿಗೂ ಶಿಕ್ಷಣ ಅನ್ನೋದು ಇದು ಅವಶ್ಯಕತೆ ನಿಮ್ಮೊಳಗೆ ನೀವೇ ಪ್ರಶ್ನೆ ಹಾಕೊಳ್ಳಿ ಎಜುಕೇಶನ್ ಅನ್ನೋದು ಅನಿವಾರ್ಯನ ಇದು ಅವಶ್ಯಕತೆನಾ ನಮಗೆ ಗೊತ್ತಿಲ್ಲ ಇನ್ನೂ ಅನಿವಾರ್ಯ ಅಂತ ಓದ್ತಾ ಇದೀವ್ ಅವಶ್ಯಕತೆ ಓದ್ತಿದೀವೋ ಗೊತ್ತಿಲ್ಲ ಆ ಒಂದು ಮೂಲದಲ್ಲಿ ಒಂದು ಈ ಚಿತ್ರದ ಒಂದು ಕಥೆನ ಹೇಳೋದು ಸಿನಿಮಾ ಮಾಡಿದ್ದಾರೆ ನನಗೆ ಕೆಲವು ಡೈಲಾಗ್ ಗಳು ಕೊಟ್ಟಿದ್ದಾರೆ ಸಿನಿಮಾ ಅದನ್ನ ಮಾತಾಡೋಷ್ಟು ತೂಕ ನಂಗೆ ಇತ್ತು ಗೊತ್ತಿಲ್ಲ ಬಟ್ ನಾನಂತೂ ತುಂಬಾ ಮಾತಾಡಿ ಅಲ್ಲ ಓ ದೇವ್ರಿ ಇದಕ್ಕೆ ನನ್ಗೆ ಮತ್ತೆ ಆಕ್ಟ್ ಮಾಡಕ್ಕೆ ಇನ್ನೊಂದು ಅವಕಾಶ ಕೊಟ್ಟಿದ್ರೆ ಅಂತ ಅನಿಸ್ತ ನನಗೆ ಮಾತಾಡ್ತಾ ಮಾತಾಡ್ತಾ ನನ್ನನ್ನು ನಾನೇ ಸುಧಾರಿಸ್ಕೊಂಡೆ ನಾನು ಅಂದ್ರೆ ನನ್ನನ್ನ ನಾನೇ ಸರಿ ಮಾಡ್ಕೊಂಡೆ ಹಿಂಗಿರ್ಬೇಕು ಇನ್ಮೇಲೆ ನಾನು ಈ ತರ ಪಾತ್ರಗಳು ಮಾಡ್ಬೇಕು ತುಂಬಾ ಖುಷಿ ಆಯ್ತು ನನಗೆ ಕೆಲಸ ಕೊಟ್ಟಿದ್ದಾರೆ ಅನ್ನ ಹಾಕಿದ್ದಾರೆ ನನಗೆ ತುಂಬ ಖುಷಿ ಆಯಿತು ಸಾಂಗ್ ನೋಡಿದ್ರಂತೂ ನನಗೆ ರಂಗಾಯಣ್ರಿಗೆ ಅವರು ನೋಡಿ ತುಂಬ ಖುಷಿ ಆಯ್ತು ನಾನು ಯಾವಾಗಲೂ ಕಾಮಿಡಿ ವಸ್ಸೆ ನೋಡ್ತೀವಿ ಆ ಮನುಷ್ಯನ್ಗೆ ಇನ್ನೊಂದು ಮುಖ ಇದೆ ಅಂತ ಯಾರಿಗೂ ಗೊತ್ತಿಲ್ಲ ರೀ ಎಂತ ಪಾಟ್ ಮಾಡಿ ಎಂಥ ಕಣ್ಣನ್ನೇ ಅವರು ಅವ್ರು ಹಾಡು ನೋಡಿ ಈ ಹಾಡು ನೋಡಿ ನಾ ಹೇಳಿದೆ ಮೊದಲು ಈ ಹಾಡನ್ನ ಎಲ್ಲ ಕಡೆ ಬಿಡಿ ನೀವು ತುಂಬ ಫೇಮಸ್ ಆಗುತ್ತೆ ಚೆನ್ನಾಗಿ ಹಾಡಿದ್ದಾರೆ ಚೆನ್ನಾಗಿ ಮಾಡಿದ್ದಾರೆ ತೂಕ ಅದೇ ನಾನು ಮಾಡಿದ ತೂಕ ಅಲ್ಲ ನಿಮ್ಗೆ ರಂಗಾಯಣ್ ಇಂಥವ್ರು ಮಾಡಿದ್ರು ತೂಕ ಆದರೆ ಯಾವಾಗಲೂ ನಿಲ್ಲುತ್ತೆ ಒಂದ್ಸಲ ನಿಂತು ಬಿಡುತ್ತೆ ಅದು ನಿಜವಾದ್ರು ಸಮುದ್ರ ಸಮುದ್ರನ ಟೈಟ್ಲ್ಗೋಸ್ಕರ ಒಪ್ಕೊಂಡೆ ನಾನು ಮೊದಲೇದಾಗೆ ನನಗೆ ಡೈರೆಕ್ಟ್ರು ಫೋನ್ ಮಾಡಿ ರಾಜ್ಕುಮಾರ್ ಮಾತಾಡಿದ್ರು ನಾನು ಎಲ್ಲೋ ಒಂಥರ ಅಮ್ಮ ಆ ಹೆಸರು ಅಂತ ನನಗೆ ಒಂಥರ ಆಗ್ಬಿಡ್ತು ಹೆಂಗಿದೆ ನೋಡಿ ನನಗೆ ಸ್ಟ್ರೋಕ್ ಎಲ್ಲ ಆದ್ಮೇಲೆ ಮೊದಲನೇ ಪಿಕ್ಚರ್ ಬಂದು ಅಮ್ಮನ ಮನೆ ಬಂತು ಆವಾಗ ಪಿಕ್ಚರ್ ಹೆಸರು ನನಗೆ ಅಮ್ಮನ ಮನೆ ನಮ್ಮ ಅಮ್ಮನೇ ಕಳಿಸ್ಕೊಟ್ಟಂಗೆ ನಮ್ಮ ಅಮ್ಮ ತೀರವಾಗಿ ಸ್ವಲ್ಪ ದಿನ ಆಗಿತ್ತು ಇದು ರಾಜ್ಕುಮಾರ್ ಅವ್ರು ಮಾಡ್ತಿದ್ದಾರೆ ಡೈರೆಕ್ಟರ್ ಅಂದರೆ ಖುಷಿ ಆಯ್ತು ಆಮೇಲೆ ಪುನೀತ್ ರಾಜ್ಕುಮಾರ್ ಅವ್ರು ಮಾಡಬೇಕಾಗಿತ್ತು ಅವ್ರು ಕೇಳಿದ್ರೆ ಇನ್ನೂ ಖುಷಿ ಆಯ್ತು ನನಗೆ ಆಮೇಲೆ ಅವ್ನ ಫೋಟೋ ಹಿಡ್ಕೊಂಡು ಅವ್ನು ಅಂದ್ರೆ ಅವನು ಇದೇ ಈ ಟೈಮಲ್ಲಿ ಇದ್ದಂಥ ಸಮಯದಲ್ಲಿ ಮಾಡಿದೀವಿ ಅಂತಾನೆ ಈ ಸಿನಿಮಾ ಅಂದ್ರೆ ನಾನು ಮಾಡೋ ಪೋರ್ಷನ್ಸ್ಗಳೆಲ್ಲ ಅಪ್ಪು ಇನ್ನು ಬದುಕಿದ್ದಾರೆ ಅಂತ ಅಂದ್ರೆ ಅವ್ರು ಇದ್ದ ಕಾಲದಲ್ಲಿ ಮಾಡಿದಂಥ ಒಂದು ಸಿನಿಮಾ ಆ ಥರನೇ ಬರುತ್ತೆ ಅದಕ್ಕೆ ಅವ್ನು ಅವ್ನು ಎಲ್ಲೇ ಇಂತಕ್ಕೆ ಯಾವ ಶಾರ್ಟ್ ನೋಡಿ ಅಪ್ಪು ಶಿವಣ್ಣವ್ರು ಇದ್ದೇ ಇರ್ತಾರೆ ಇದೊಂದು ಅಂತಾರೆ ನಮ್ಮ ಕುಟುಂಬ ಜೊತೆ ಆ್ಯಕ್ಟ್ ಮಾಡ್ದಂಗೆ ಆಯ್ತು ನನಗೆ ತುಂಬಾ ಥ್ಯಾಂಕ್ಸ್ ಅಪ್ಪ ಒಂದು ಒಳ್ಳೆ ಅವಕಾಶ ಕೊಟ್ಟರೆ ಯಾವತ್ತೂ ಮನೆಯ ನೀವು ಇನ್ನೂ ಎಲ್ಲೆಲ್ಲಿ ಹೋಗ್ತೀರ ಏನೇನು ಪ್ರಮೋಷನ್ ಬಂದರೂ ನಾನು ಪ್ರೀತಿಯಾಗಿ ಬಂದು ಮಾಡಿಕೊಟ್ಟರು ಅಪ್ಪಜಿ ನನ್ನ ನನ್ನ ಕರ್ತವ್ಯ ನನ್ನ ಕೆಲಸ ಆಗಲಿ ತುಂಬ ಖುಷಿ ಆಯಿತು ಅಪ್ಪಾಜಿ ಅದೊಂದು ಸಾಂಗ್ ನೋಡಿದ್ರೆ ಸಾಕುಸ್ತೇವೆ ಈ ಸಿನಿಮಾದಲ್ಲಿ ನಾನು ಇದೀನಿ ಅಂತ ಖುಷಿ ಆಯಿತು ಒಳ್ಳೇದಾಗಲಿ ಅಪ್ಪಾಜಿ ಇಡೀ ತಂಡಕ್ಕೆ ಇಡೀ ಸಿನಿಮಾ ರಂಗ ಇಡೀ ಸಿನಿಮಾ ತಂಡಕ್ಕೆ ಒಳ್ಳೇದಾಗಲಿ ದೇವ್ರಗಿನ ಜೊತೆ ಇರ್ತಾನೆ ಅಪ್ಪಾಜಿ ನಾನಂತೂ ತುಂಬ ಖುಷಿಪಟ್ಟೆ ಎಲ್ರಿಗೂ ನಮಸ್ಕಾರ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಅದಕ್ಕೆ ನಿಮ್ಮನ್ನ ಸರಳತೆಯ ಸಾಕಾರ ಮೂರ್ತಿ ಅಂತ ಹೇಳೋದು ರಾಘಣ್ಣ ಇಷ್ಟು ಪ್ರೀತಿಯನ್ನ ಧಾರಿಯರೆದು ಕೊಟ್ಟಿದ್ದೀರಾ ಪ್ರೀತಿಯಿಂದ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದೀವಿ ಇದೀಗ ನಮ್ಮ ನಿರ್ಮಾಪಕರು ಹೊಯ್ಸಳ ಕೊಣನೂರು ಅವರು ಹಾಗೂ ನಿರ್ದೇಶಕರು ರಾಜ್ಕುಮಾರ್ ಅಸಿ ಅವರು ಒಂದು ಪುಟ್ಟ ಕಾಣಿಕೆಯನ್ನ ನೀಡಬೇಕು ಅಂತ ವಿನಂತಿಸ್ತಾ ಇದ್ದೀವಿ